ಮಾಧ್ಯಮದವರಿಗೆ ಪಂಚಮಸಾಲಿ ಮೀಸಲಾತಿ ಹೋರಾಟದ ಎಲ್ಲ ವಿಚಾರಗಳು ಇಂಚಿಂಚೆ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು. ಯಾಕೆಂದರೆ ಇಡೀ ಚಳವಳಿಗೆ ದೊಡ್ಡ ಶಕ್ತಿ ತುಂಬಿರ್ತಕ್ಕಂಥದ್ದು ನಿಮ್ಮ ಮೂಡಲಗಿ ತಾಲೂಕು ಮತ್ತು ಗೋಕಾಕ್ ತಾಲೂಕು. ಈ ಹಿನ್ನೆಲೆ ಒಳಗೆ ಅನೇಕ ಬಾರಿ ಮಾಧ್ಯಮಗೋಷ್ಠಿ ಮೂಲಕವಾಗಿ ನಮ್ಮ ಅಭಿಪ್ರಾಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡು ನೀವು ಅದೇ ಪ್ರಕಾರವಾಗಿ ರಾಜ್ಯದಾದ್ಯಂತ ಆ ಸುದ್ದಿಯನ್ನು ಬಿತ್ತರ ಮಾಡಿದಿರಿ. ಈ ಮಾಧ್ಯಮಗೋಷ್ಠಿ ಕರೆಯುವಂಥ ಉದ್ದೇಶ ಏನಂದರೆ, ಕರ್ನಾಟಕ ನೂತನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೆ ಲಿಂಗಾಯತ ಪಂಚಮಸಾಲಿ ಸಮುದಾಯದ ಶಾಸಕರು ಮತ್ತು ನಮ್ಮೆಲ್ಲ ಹೋರಾಟಗಾರರು ಎರಡು ಬಾರಿ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಆಗ್ರಹ ಮಾಡಿದ್ದೀವಿ. ಮತ್ತು ನಿಮ್ಮ ಸರ್ಕಾರ ಬರಲಿಕ್ಕೆ ಬಹುತೇಕ ಪಂಚಮಸಾಲಿ ಹೋರಾಟ ಒಂದು ಕಾರಣ. ಹಿಂದಿನ ಸರ್ಕಾರ ತಡಮಾಡಿ ಮೀಸಲಾತಿಯನ್ನು ಹೊಸ ಪ್ರವರ್ಗ ಟು ಡಿ ಅಂತೇಳಿ ಘೋಷಣೆ ಮಾಡಿದ ಕಾರಣಕ್ಕೆ, ನಮ್ಮ ಜನ ನೀವಾದರೂ ಕೊಡ್ತೀರಿ ಅನ್ನೋ ಕಾರಣಕ್ಕೆ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಬಹುತೇಕ ನಮ್ಮ ಸಮುದಾಯ ನಿಮ್ಗೆ ಆಶೀರ್ವಾದ ಮಾಡಿದೆ. ಹಾಗಾಗಿ ನೀವೆಲ್ಲರೂ ಆ ಋಣದಲ್ಲಿದ್ದೀರಿ. ನಿಮ್ಮ ಸರ್ಕಾರ ಬರಲಿಕ್ಕೆ ಲಿಂಗಾಯತರ ಕೊಡುಗೆನೂ ಭಾಳ ಅಪಾರ. ಹಾಗಾಗಿ ಈ ಸಾರಿ ಮೂವತ್ತ್ನಾಲ್ಕು ಜನ ಲಿಂಗಾಯತರು ಗೆದ್ದಿದ್ದಾರೆ, ಅದರಲ್ಲಿ ಪಂಚಮಸಾಲಿಗಳು ಹನ್ನೆರಡು ಜನ ಗೆದ್ದಿದ್ದಾರೆ. ಈ ಕಾರಣಕ್ಕೆ ನಮ್ಮ ಸಮುದಾಯದ ಹೋರಾಟಕ್ಕೆ ನಿಮ್ಮ ಸರ್ಕಾರದಲ್ಲಿ ನ್ಯಾಯ ಕೊಡಬೇಕು ಅಂತೇಳಿ ಎರಡು ಬಾರಿ ಅವರಿಗೆ ಆಗ್ರಹ ಮಾಡಿದ್ವಿ. ಸ್ವತಃ ಮುಖ್ಯಮಂತ್ರಿಗಳೇ ನಮ್ಮ ಹೋರಾಟಕ್ಕೆ ಮಣಿದು ಸುವರ್ಣ ವಿಧಾನಸೌಧಕ್ಕೆ ನಮ್ಮನ್ನು ಕರೆಸಿ ಮಾತುಕತೆ ಮಾಡಿದರು. ಡಿಸೆಂಬರ್ ಹನ್ನೆರಡನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಸಭೆ ಕರೆದು ಮಾತುಕತೆ ಮಾಡಿದರು. ನಮ್ಮೆಲ್ಲ ಶಾಸಕರಿಗೂ ಪ್ರಾಮಿಸ್ ಮಾಡಿದರು, ಸ್ವಾಮೀಜಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಕ್ಕೆ ಕರೆ ಕೊಡಬೇಡ್ರಿ, ನಾನು ಒಂದು ವಾರದಲ್ಲೇ ಬೆಂಗಳೂರಿಗೆ ಹೋಗಿ ಮೀಟಿಂಗ್ ಕರಿತೀವಿ ಅಂತಂದರು. ಹಾಗಾಗಿ ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಮರುದಿನ ಬೆಳಗಾವಿ ಬಂದಂಥ ಸಂದರ್ಭದಲ್ಲಿ ರಾಣಿ ಚೆನ್ನಮ್ಮ ಸರ್ಕಲಲ್ಲಿ ಸರ್ಕಾರ ಪರವಾಗಿ ನಮ್ಮ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್, ಶಿವಾನಂದ ಪಾಟೀಲರು, ನಮ್ಮ ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷರಾದ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ವಿಜಯ್ ಕಾಶಪ್ಪನವರು, ಉಳಿದಂಥ ನಮ್ಮ ಸಮಾಜ ಎಲ್ಲ ಶಾಸಕರು ಬಂದಿದ್ದರು. ಸರ್ಕಾರ ಪರವಾಗಿ ಮನವಿ ಮಾಡಿಕೊಂಡ್ರು. ಇಲ್ಲ, ಹಿಂದಿನ ಯಡಿಯೂರಪ್ಪನವರು ಬೊಮ್ಮಾಯಿ ಸರ್ಕಾರದಲ್ಲಿ ಅನೇಕ ಬಾರಿ ಅವರಿಗೆ ಅವಕಾಶ ಕೊಟ್ಟಿದ್ವಿ. ಮುಖ್ಯಮಂತ್ರಿಗಳು ಪ್ರಾಮಿಸ್ ಮಾಡಿದ್ದಾರೆ, ಪ್ರಮಾಣ ಮಾಡಿದ್ದಾರೆ, ಮಾತು ಕೊಟ್ಟಿದ್ದಾರೆ, ಒಂದು ವಾರದೊಳಗೆ ಮೀಟಿಂಗ್ ಕರಿತಿರ್ತಾರೆ, ನೀವು ಯಾವ ಕಾರಣಕ್ಕೂ ಮುತ್ತಿಗೆ ಹಾಕ್ಬಾರ್ದಂತ ನಮ್ಮೆಲ್ಲ ಬಂದಂಥ ಜನರಿಗೆ ಒಂದು ರೀತಿಯಾಗಿರ್ತಕ್ಕಂಥ ಭರವಸೆ ಕೊಟ್ಟರು. ನಮ್ಮ ಜನಕ್ಕೆಲ್ಲ ಅಸಮಾಧಾನಗೊಂಡ್ರು. ಏನು ಹಿಂದೆ ಬೊಮ್ಮಾಯಿ ಅವಧಿಯೊಳಗೂ ಸಹ ವಿಧಾನಸಭೆ ಮುತ್ತಿಗೆ ಹಾಕೋದಾಗೂ ಅವ್ರ ಮಾತನ್ನು ಕೇಳಿ ಹಂಗೆ ವಾಪಸ್ ಹೋದ್ವಿ, ಇವತ್ತು ಹಂಗೆ ಹೋಗ್ತೀವಿ ಅಂತಂದ ಇಲ್ಲ, ಒಂದು ಸರಿ ಮುಖ್ಯಮಂತ್ರಿ ಮಾತು ಬೆಲೆ ಕೊಡಬೇಕಾಗುತ್ತೆ, ಗೌರವ ಕೊಡಬೇಕಾಗುತ್ತೆ ಅಂತೇಳಿ ನಮ್ಮೆಲ್ಲ ಹೋರಾಟಗಾರರು ಮನವೊಲಿಸಿ ಅವತ್ತಿನ ಹೋರಾಟ ಹಿಂದೆ ತೆಗೆದುಕೊಂಡ್ರು. ಆದರೆ ಡಿಸೆಂಬರು ಮುಗಿದು ಇನ್ನೇನು ಎರಡು ತಿಂಗಳಿಗೆ ಒಂದು ವರ್ಷ ಆಗ್ತಾ ಬಂತು. ಸರ್ಕಾರ ರಚನೆಯಾಗಿ ಸಹ ಒಂದು ವರ್ಷದ ಮೇಲೆ ಎಂಟು ತಿಂಗಳಾಯಿತು. ಇವತ್ತಿನವರೆಗೂ ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟ ಮಾತಿನಂತೆ ನಮ್ಮ ಹೋರಾಟಕ್ಕೆ ಸ್ಪಂದಿಸುವಂತಹ ಒಂದು ಕೊನೆ ಪಕ್ಷ ಸೌಜನ್ಯಕ್ಕಾದರೂ ನಮ್ಮ ಶಾಸಕನಾದರೂ ಕರೆದು ಮಾತನಾಡೋ ಪ್ರಯತ್ನವನ್ನು ಮಾಡಿಲ್ಲ. ಹೀಗಾಗಿ ನಮ್ಮ ಸಮುದಾಯದ ಹೋರಾಟದಲ್ಲಿ ಏನು ಭಾಗವಹಿಸಿದ್ರು, ಭಾಗವಹಿಸಿರ್ತಕ್ಕಂಥ ಬಹುತೇಕ ನಾಯಕರುಗಳು ಶಾಸಕರಾಗಿ ಗೆದ್ದುಬಿಟ್ರು, ಮಂತ್ರಿಗಳಾದರು, ನಿಗಮ ಮಂಡಳಿ ಅಧ್ಯಕ್ಷರಾದರು. ಅವರು ಒಂದು ವರ್ಷದಲ್ಲಿ ಅವಧಿ ಒಳಗೆ ಮೂರು ಅಧಿವೇಶನ ನಡೀತೈತಿ, ಬಜೆಟ್ ಅಧಿವೇಶನ, ಮಳೆಗಾಲ ಅಧಿವೇಶನ, ಚಳಿಗಾಲ ಅಧಿವೇಶನ. ಮೂರು ಅಧಿವೇಶನದಲ್ಲೂ ಮಾತಾಡಿಲ್ಲ ಅವರು. ಅದಕ್ಕೆ ಮೊನ್ನೆ ನಾನೇನು ಮಾಡಿದೆ, ಅವ್ರ ಮನೆ ಬಾಗಿಲಿಗೆ ಹೋದೆ. ನೋಡಿ, ನಿಮ್ಮ ಮೇಲೆ ಜನ ನಂಬಿಕೆ ಇಟ್ಟು ನಿಮಗೆಲ್ಲ ಗೆಲ್ಲಿಸಿದ್ದಾರೆ. ನೀವು ಹಿಂದೆ ಬಿ ಜೆ ಪಿ ಸರ್ಕಾರದಿದ್ದಂಥ ಸಂದರ್ಭದಲ್ಲಿ ಬಸವನ ಪಾಟೀಲ್ ಯತ್ನಾಳ್ ಅವರು, ಸಿದ್ದು ಸವದಿಯವರು, ಈರಣ್ಣ ಕಡಾಡಿ ಅವರು, ಅರವಿಂದ್ ಬೆಲ್ಲದವರು, ಸಿ ಸಿ ಪಾಟೀಲರು ಅನೇಕರು ಮಾತಾಡ್ತಾಯಿದ್ರು. ಹಂಗೆ ನೀವು ಮಾತಾಡ್ರಿ ಅಂತೇಳಿ ಈಗಂತೂ ಎಂ ಪಿ ಎಲೆಕ್ಷನ್ ಮುಗೀತು, ನೀವು ಸಮಾಜದ ಪರವಾಗಿ ಧ್ವನಿ ಎತ್ತಿರಂದಾಗ ಅವರು ಪಾಪ ಆಯ್ತು ಸ್ವಾಮೀಜಿ ಮಾತಾಡ್ತೀವಿ ಅಂತೇಳಿ ಎಲ್ಲರೂ ಭಾಳ ದೊಡ್ಡ ಪ್ರಮಾಣದಲ್ಲಿ ನಮಗೆ ಮಾತು ಕೊಟ್ಟಿದ್ದರು. ಅದು ಅಧಿವೇಶನದಲ್ಲಿ ಸ್ಪೀಕರಿಗೆ ಪತ್ರವನ್ನು ಬರೆದ್ರು. ಆ ಪತ್ರವನ್ನು ನನಗೆ ವಾಟ್ಸಪ್ಪಲ್ಲಿ ಕಳಿಸಿದರು. ಬಟ್ ಸ್ಪೀಕರಿಗೆ ಕೊಟ್ಟಿದ್ದ ಪತ್ರದ ಅಕ್ನಾಲಜ್ಮೆಂಟ್ ತೋರಿಸಿಲ್ಲ ಅವರು. ಇಲ್ಲ, ನಾನು ಮಾತಾಡೋಕೆ ಈ ಪತ್ರ ಕೊಟ್ಟೆ ಸ್ವಾಮೀಜಿ ಅಂದರು. ಒಂಬತ್ತು ದಿನ ಅಧಿವೇಶನ ಆಯಿತು ಮೊನ್ನೆ ಜುಲೈ ತಿಂಗಳಲ್ಲಿ, ಒಬ್ಬರೂ ಮಾತಾಡಲಿಲ್ಲ. ಕೇಳಿದ್ರೆ ಏನಂದರು, ಮೂಡ ಮತ್ತು ವಾಲ್ಮೀಕಿ ಇಶ್ಯೂ ಒಳಗೆ ಮಾತಾಡಲಿಕ್ಕೆ ಸ್ಪೀಕರ್ ಕೊಡಲಿಲ್ಲ ಅಂತಂದರು. ಅದಕ್ಕೆ ನಾವೆಲ್ಲ ಏನು ಮಾಡಿದ್ವಿ, ವಕೀಲರ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿ ಒತ್ತಡ ಹಾಕುವಂತ ತಿಳ್ಕೊಂಡು ಬೆಂಗಳೂರಲ್ಲಿ ಒಂದು ಸಭೆ ಮುಖಾಂತರವಾಗಿ ಸ್ಪೀಕರ್ ಅವರ ಧೋರಣೆಯನ್ನು ಖಂಡಿಸಿ ಅಲ್ಲಿಂದ ಕೂಡಲೇ ರಾಜ್ಯಪಾಲರಿಗೆ ಹೋಗಿ ನಾವು ದೂರು ಕೊಟ್ವಿ. ನಮ್ಮ ಶಾಸಕರಿಗೆ ಅವಮಾನ ಮಾಡಕತ್ತಾರೆ, ನಮ್ಮ ಶಾಸಕರ ಪತ್ರಕ್ಕೆ ಸ್ಪೀಕರ್ ಮಾನ್ಯತೆ ಕೊಟ್ಟಿಲ್ಲ ಅಂತೇಳಿ ನನ್ನ ಪ್ರತಿಭಟನೆ ಮಾಡಿ ಬಿಟ್ಟೆ. ಅವತ್ತು ನಮ್ಮ ಶಾಸಕರುಗಳು ಅದೇ ರೀತಿಯಾಗಿ ಖಂಡಿಸ್ಬೇಕಾಗಿತ್ತು, ಸ್ಪೀಕರ್ ನಿಲುವನ್ನು ಖಂಡಿಸ್ಬೇಕಾಗಿತ್ತು, ಅಥವಾ ಮುಖ್ಯಮಂತ್ರಿ ಬಳಿಗೆ ಹೋಗಿ ಹೇಳ್ಬೇಕಾಗಿತ್ತು, ನೋಡ್ರಿ ಮತ್ತು ನೀವು ಮಾತು ಕೊಟ್ಟಿದ್ರಿ, ಇವತ್ತು ನೀವು ಮಾತು ಕೊಟ್ಟಂತ ಮೀಟಿಂಗ್ ಕರೆದಿಲ್ಲ, ನಮ್ಮ ಜನ ನಮ್ಮ ಪ್ರಶ್ನೆ ಮಾಡಕ್ಕಲ್ಲ. ಅದನ್ನೂ ಮಾಡಲಿಲ್ಲ ನಮ್ಮ ಶಾಸಕರು. ಕೊನೆ ಪಕ್ಷ ಮಾಧ್ಯಮಗೋಷ್ಠಿ ಮುಖಾಂತರ ಆದರೂ ಖಂಡಿಸ್ಬೇಕಾಗಿತ್ತು, ಅದನ್ನೂ ಮಾಡಿಲ್ಲ. ಕೊನೆ ಪಕ್ಷ ಅದನ್ನು ಮಾಡೋಕ್ಕಾಗದೆ ನಮ್ಮ ಜೊತೆ ಹೋರಾಟಕ್ಕೆ ಬಂದ್ಬಿಟ್ಟು ನೇರವಾಗಿ ಸಮಾಜ ಹೋರಾಟದಲ್ಲಿ ಗುರುತಿಸಬೇಕಾಗಿತ್ತು, ಅದನ್ನು ಮಾಡ್ತಿಲ್ಲ. ಅದಕ್ಕೆ ನಮ್ಮ ಜನಾಂಗದ ಎಲ್ಲ ಸಮುದಾಯದ ಜನ ಅಂತಾರೆ, ನೋಡಿ ಸ್ವಾಮೀಜಿ, ನಿಮ್ಮ ಹೋರಾಟಕ್ಕೆ ಹಿಂದಿನ ಜನಪ್ರತಿನಿಧಿಗಳು ಬೆಂಬಲ ಕೊಡ್ತಾರೆ, ಬೆಂಬಲ ಕೊಡಕತ್ತಾರೆ, ಬಟ್ ಬಹಿರಂಗವಾಗಿ ಅವರು ಸಿ ಎಂ ಜೊತೆ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಒಂದು, ಹಿಂದಿನ ಸರ್ಕಾರದಲ್ಲಿ ಏನಿತ್ತು, ಮುಖ್ಯಮಂತ್ರಿ ಬೊಮ್ಮಾಯಿಯವರಿಗೆ ನಮ್ಮ ಜನಾಂಗದ ಬಗ್ಗೆ ಗೌರವನೇ ಇತ್ತು, ಒಂದು ರೀತಿ ಅವತ್ತಿನ ಬಿ ಜೆ ಪಿ ಸರ್ಕಾರಕ್ಕೆ ಭಯನೇ ಇತ್ತು. ಈಗ ಏನಾಗೈತಪ್ಪ ಅಂದರೆ, ಇವ್ರಿಗೆ ಸಿದ್ದರಾಮಯ್ಯ ಕಂಡ್ರೆ ಒಂದು ರೀತಿ ಭಯ ಆಗ್ತಾಯಿದೆ. ಆ ಕಾರಣಕ್ಕೋಸ್ಕರವಾಗಿಯೇ ಅದು ಭಯದ ಕಾರಣಕ್ಕೋ ಅಥವಾ ಸಂಪರ್ಕದ ಕೊರತೆ ಕಾರಣಕ್ಕೋ ಅಥವಾ ಎಲ್ಲಿ ನಾನು ಮಾತಾಡೋ ಎಲ್ಲಿ ಅವ್ರು ತಪ್ಪು ತಿಳ್ಕೊಂತ ಕಾರಣಕ್ಕೆ ಮಾತಾಡಿಲ್ಲ. ಅದಕ್ಕೆ ವಕೀಲರ ಮೂಲಕ ಒಂದು ಪ್ರಯತ್ನ. ನಮ್ಮ ಜನಾಂಗದಲ್ಲಿ ಕೃಷಿ ಕಾರ್ಮಿಕರು ಹೆಚ್ಚಾಗಿರೋದ್ರಿಂದ ನಮ್ಮ ಮಂದಿ ಗೌರ್ಮೆಂಟ್ ನೌಕರಿ ಸಿಗಲ್ಲ ಅಂತ ತಿಳ್ಕೊಂಡು ಭಾಳ ಮಂದಿ ವಕೀಲಿಕೆ ಹೋದಾರೆ. ಹಾಗಾಗಿ ಎಲ್ ಎಲ್ ಬಿ ಓದಿರ್ತಕ್ಕಂಥ ಪ್ರಾಕ್ಟೀಸ್ ಮಾಡುವಂಥ ಎಲ್ಲ ವಕೀಲರನ್ನು ಕೂಡಿಸಿ ಮಾನ್ಯ ಮುಖ್ಯಮಂತ್ರಿಗಳು, ಏಕೆಂದರೆ ಮುಖ್ಯಮಂತ್ರಿಗಳು ಮೂಲತಃ ಅಡ್ವೊಕೇಟ್ ಅವರು ಮತ್ತು ಸಂವಿಧಾನ, ಕಾನೂನು, ಅಂಬೇಡ್ಕರ್ಗೆ ಗೌರವ ಕೊಡುವಂಥ ವ್ಯಕ್ತಿಗಳು. ಆಗ ಅದೇ ಕಾನೂನು ಮೂಲಕವಾಗಿ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಬೇಕು, ನಮ್ಮ ಶಾಸಕರಿಗೆ ಧೈರ್ಯ ತುಂಬಬೇಕನ್ನೋ ಕಾರಣಕ್ಕೋಸ್ಕರವಾಗಿಯೇ ಇಪ್ಪತ್ತೆರಡನೇ ತಾರೀಕು ಭಾನುವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಗಾಂಧಿ ಭವನದಲ್ಲಿ ಒಂದು ರಾಜ್ಯ ಮಟ್ಟದಲ್ಲಿ ಪಂಚಮಸಾಲಿ ಎಲ್ಲ ವಕೀಲರು ಕೂಡ್ಸಕತ್ತಾರೆ. ಫಸ್ಟ್ ಟೈಮ್ ಇತಿಹಾಸದಲ್ಲಿ ಇದುವರೆಗೂ ನಮ್ಮ ಸಮುದಾಯದ ಸಂಘಟನೆಯಲ್ಲಿ ನೌಕರ ಸಂಘಟನೆ ಆಗಿತ್ತು, ಯುವಕರ ಸಂಘಟನೆ ಆಗಿತ್ತು, ಮಹಿಳೆಯರ ಸಂಘಟನೆ ಆಗಿತ್ತು, ನಮ್ಮ ಸಮುದಾಯದ ಸಂಘಟನೆ, ಬಟ್ ವಕೀಲರನ್ನ ಕೂಡಿಸೋ ಪ್ರಯತ್ನ ಆಗಿಲ್ಲ. ಈಗ ನಮ್ಮ ಸಮುದಾಯದ ವಕೀಲರನ್ನು ಕೂಡಿಸಿ ಆ ವಕೀಲರ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕುವಂತಹ ಮತ್ತು ಯಾವ ರೀತಿ ಪ್ರತಿಪಾದನೆ ಮಾಡಬೇಕು, ಆ ಪ್ರತಿಪಾದನೆ ಮಾಡುವಂಥ ಹಿನ್ನೆಲೆಯೊಳಗೆ ನಮ್ಮಲ್ಲಿ ಏನಾದರೂ ಕೊರತೆ ಆಗಿದ್ದರೆ ಯಾವ ರೀತಿ ಮುಖ್ಯಮಂತ್ರಿಗಳ ಮನಸ್ಸನ್ನು ಗೆಲ್ಲಬೇಕು ಮತ್ತು ನಮ್ಮ ಶಾಸಕರಿಗೆ ಯಾವ ರೀತಿ ಧೈರ್ಯ ತುಂಬಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಮುಖ್ಯಮಂತ್ರಿಗಳ ನಿರ್ಲಕ್ಷ್ಯವನ್ನು ಖಂಡಿಸಿ ನಮ್ಮ ಪಂಚಮಸಾಲಿ ಶಾಸಕರಿಗೆ ಧೈರ್ಯವನ್ನು ತುಂಬಲಿಕ್ಕೋಸ್ಕರವಾಗಿ ನಮ್ಮ ಮೀಸಲಾತಿ ಹೋರಾಟಕ್ಕೆ ನ್ಯಾಯವನ್ನು ದೊರಕಿಸ್ಲಿಕ್ಕೋಸ್ಕರವಾಗಿ ಇಪ್ಪತ್ತೆರಡನೇ ತಾರೀಕು ಲಿಂಗಾಯತ ಪಂಚಮಸಾಲಿ ವಕೀಲರ ಮಹಾಪರಿಷತ್ ಎನ್ನುವಂಥ ಹೆಸರಿನಲ್ಲಿ ಒಂದು ಬೃಹತ್ ಸಭೆಯನ್ನು ಗಾಂಧಿ ಭವನದಲ್ಲಿ ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಏರ್ಪಡಿಸಲಾಗಿದೆ. ಅದಕ್ಕೆ ಪೂರ್ವಭಾವಿಯಾಗಿ ಈಗಾಗಲೇ ಗೋಕಾಕ್ ತಾಲೂಕಲ್ಲಿ ಹೋರಾಟ ಸಭೆ ಆಯಿತು, ನಿನ್ನೆ ಮೂಡಲಿಗೆಲಾಗಿದೆ. ಈಗಾಗಲೇ ಕರ್ನಾಟಕದ ಗುಲ್ಬರ್ಗ ಜಿಲ್ಲೆ, ಗದಗ ಜಿಲ್ಲೆ, ವಿಜಯಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಕೊಪ್ಪಳ ಜಿಲ್ಲೆ ಮತ್ತು ಧಾರವಾಡ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಏಳೆಂಟು ಜಿಲ್ಲೆಗಳ ಸಭೆಯಾಗಿದೆ. ಇನ್ನು ನಾಳೆ ನಮ್ಮ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕು ಮತ್ತು ನಮ್ಮ ಸವದತ್ತಿ ತಾಲೂಕಲ್ಲಿ ಸಭೆ ಆಗ್ತದೆ. ಇವತ್ತು ರಾಮದುರ್ಗ ತಾಲೂಕಲ್ಲಿ ಸಭೆ, ಸಾಯಂಕಾಲ ಬೆಳಗಾವಿ ಸಿಟಿಯಲ್ಲಿ ಸಭೆ ಆಗ್ತಿದೆ. ಮತ್ತು ನಾಳೆ ಹನ್ನೆರಡನೇ ತಾರೀಕು ಬೆಳ ಬಾಗಲಕೋಟೆ ಜಿಲ್ಲೆಯ ಎಲ್ಲ ತಾಲೂಕಲ್ಲಿ ಸಭೆ ಆಗ್ತಿದೆ. ಹದಿಮೂರನೇ ತಾರೀಕು ರಾಯ ಹಾವೇರಿ ಜಿಲ್ಲೆ ಮತ್ತು ಬೆಂಗಳೂರು ಜಿಲ್ಲೆಗಳಲ್ಲಿ ಸಭೆ ಆಗ್ತಿದೆ. ಹದಿನಾಲ್ಕನೇ ತಾರೀಕು ಮೈಸೂರು ಜಿಲ್ಲೆಯಲ್ಲಿ ಸಭೆ ಆಗ್ತಿದೆ. ಹದಿನೈದನೇ ತಾರೀಕು ರಾಯಚೂರು ಜಿಲ್ಲೆ, ಹದಿನಾರನೇ ತಾರೀಕು ಬೀದರ್, ಯಾದಗಿರಿ, ಗುಲ್ಬರ್ಗ ಜಿಲ್ಲೆ, ಹದಿನೇಳನೇ ತಾರೀಕು ನಮ್ಮ ಶಿವಮೊಗ್ಗ ಮತ್ತು ದಾವಣಗೆರೆ ಜಿಲ್ಲೆಗಳಲ್ಲಿ ಮಾಡ್ತೀವಿ. ಒಟ್ಟಾರೆ ಫಸ್ಟ್ ಟೈಮ್ ವಕೀಲರು ಕೂಡಿಸಿ ವಕೀಲರ ಶಕ್ತಿ ಪರಿಶೀಲನೆ ಮೂಲಕವಾಗಿ ಸರ್ಕಾರವನ್ನು ಎಚ್ಚರಗೊಳಿಸುವಂಥ, ನಮ್ಮ ಹಕ್ಕನ್ನು ಕೇಳುವಂಥ ಒಂದು ಹೋರಾಟ ಮಾಡಲಾಗ್ತದೆ. ಈಗಾಗಲೇ ನಿನ್ನೆ ಗೋಕಾಕ್ ತಾಲೂಕು ನಡೆದಂತಹ ಹೋರಾಟದಲ್ಲಿ ನಮ್ಮೆಲ್ಲ ಏನು ವಕೀಲರು ನಮಗೆ ಸಲಹೆ ಕೊಟ್ಟಿದ್ದಾರೆ. ಹತ್ತು ಗಂಟೆಗೆ ಸಭೆ ಮಾಡೋಣ, ಅದಾದ ನಂತರ ಒಂದು ಗಂಟೆಗೆ ಗಾಂಧಿ ಭವನದಿಂದ ನಾವೆಲ್ಲ ರಾಣಿ ಚೆನ್ನಮ್ಮ ಸರ್ಕಲ್ಗೆ ಹೋಗೋಣ, ಸರ್ಕಲಲ್ಲಿನೇ ಧರಣಿ ಮಾಡೋಣ. ಸರ್ಕಾರ ಪರವಾಗಿ ಸರ್ಕಾರ ಪ್ರತಿನಿಧಿ ಯಾರು ಬರ್ತಾ ಇದ್ದಾರೆ, ಸಚಿವರು ಬಂದು ನಮಗೆ ಬರವಣಿಗೆ ಮುಖಾಂತರವಾಗಿ ಅವರು ನಮಗೆ ಉತ್ತರ ಕೊಡಬೇಕು. ಎಷ್ಟನೇ ತಾರೀಕು ನೀವು ಸಭೆ ಕರಿತೀರಿ, ಕಾನೂನು ತಜ್ಞರು ಸಭೆ ಕರಿತೀರಿ ಮತ್ತು ನಮ್ಮ ಹೋರಾಟಕ್ಕೆ ನಿಮ್ಮ ಸ್ಪಂದನೆ ಮಾಡುವಂಥ ಪ್ರಯತ್ನವನ್ನು ಯಾವಾಗ ಮಾಡ್ತೀರಿ, ಅದನ್ನು ನೀವು ಡೇಟ್ ಫಿಕ್ಸ್ ಮಾಡಿ ಹೇಳಿದಾಗ ಮಾತ್ರ ನಾವು ಸತ್ಯಾಗ್ರಹವನ್ನು ಹಿಂತಕ್ಕಂಥದ್ದು. ಅಂಥ ಒಂದು ಗಟ್ಟಿ ಹೋರಾಟ ಮಾಡ್ಬೇಕನ್ನುವಂಥ ಕೂಗ ನಿನ್ನೆ ಗೋಕಾಕ್ ತಾಲೂಕಿನ ವಕೀಲರು ಸಂದರ್ಭದಲ್ಲಿ ಜೈಲುವರ ಚೊಳ ಮಾಡಲಿಕ್ಕೂ ನಾವು ಸಿದ್ಧರಿದ್ದೀವಿ ಅನ್ನುವಂಥ ಮಾತನ್ನು ನಮ್ಮ ವಕೀಲರ ಘಟಕ ನಿನ್ನೆ ಭಾಳ ನೊಂದ್ಕೊಂಡು ಮಾತಾಡಿದ್ದಾರೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಮಾಧ್ಯಮದವರು ಇದನ್ನು ರಾಜ್ಯ ಮಟ್ಟದ ಸುದ್ದಿಯಾಗಿ ಬಿತ್ತರಿಸಿ ನಾಳೆ ಇಪ್ಪತ್ತನೇ ತಾರೀಕಿನ ಹೋರಾಟಕ್ಕೆ ಇಡೀ ಕೇವಲ ಬೆಳಗಾವಿ ಜಿಲ್ಲೆಯ ವಕೀಲರು ಮಾತ್ರ ಅಲ್ಲ, ಇಡೀ ಕರ್ನಾಟಕದ ವಕೀಲರು ಮತ್ತು ನಮ್ಮ ಜನಾಂಗದ ಎಲ್ಲ ಪದಾಧಿಕಾರಿಗಳು, ಜಿಲ್ಲಾ, ತಾಲೂಕು, ನಗರ, ಗ್ರಾಮ ಘಟಕದ ಎಲ್ಲ ಪದಾಧಿಕಾರಿಗಳು ಇಪ್ಪತ್ತನೇ ತಾರೀಕಿಗೆ ಬರಬೇಕು. ಒಂದು ವೇಳೆ ಅಷ್ಟೆಲ್ಲ ಸಭೆ ಮಾಡಿ ಒಂದು ಹನ್ನೊಂದು ಜನ ಹಿರಿಯ ವಕೀಲರು ಒಂದು ನಿಯೋಗವನ್ನು ಮಾನ್ಯ ಮುಖ್ಯಮಂತ್ರಿ ಬಳಿ ಕಳಿಸ್ತೀವಿ. ಅಲ್ಲಿಗೂ ಮುಖ್ಯಮಂತ್ರಿಗಳು ವಕೀಲರಿಗೂ ಸ್ಪಂದನೆ ಮಾಡದೆ ಹೋದರೆ ಬರುವಂಥ ಡಿಸೆಂಬರ್ ಅಧಿವೇಶನದಲ್ಲಿ ವಕೀಲರ ಮೂಲಕ ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆನೂ ಇಪ್ಪತ್ತನೇ ತಾರೀಕು ಒಂದು ಕಠಿಣವಾಗಿರ್ತಕ್ಕ ನಿರ್ಣಯಗಳನ್ನು ನಾವು ಮಾಡ್ತೀವಿ ಅನ್ನೋಂಥ ಮಾತನ್ನು ಮಾಧ್ಯಮ ಮೂಲಕ ಹೇಳ್ತಾ, ಈ ಮಾಧ್ಯಮಗೋಷ್ಠಿಯಲ್ಲಿ ಬಂದಿರತಕ್ಕಂಥ ಎಲ್ಲ.